ಹಲೋ, ಹಾಯ್, ನಮಸ್ತೆ, welcome back to my YouTube channel. ಇಲ್ಲಿ ನೋಡಿ, ನಂದು ಇಲ್ಲಿ ಗಿಡ ತೋರಿಸ್ತಾ ಇದ್ದೇನೆ. ಇದು ಗಿಡದ ವಿಡಿಯೋ ಮಾಡಿ ಮಾತ್ರ ತುಂಬ ದಿನ ಆಯಿತು. ಯಾಕೆಂತ ಹೇಳಿದರೆ ನನಗೆ ಅಪ್ಲೋಡ್ ಮಾಡಲಿಕ್ಕೆ ಟೈಮ್ ಇರಲಿಲ್ಲ, ಹಾಗೆ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ಇದು ಮೇಯಲ್ಲಿ ಕಟ್ಟು ಮಾಡಿದೆ. ಕ ಕಟ್ ಮೇಯಲ್ಲಿ ಕಟ್ಟು ಮಾಡಿದ ಮರುದಿನವೇ ಎಂಥ ಮಳೆ ಅಂತ ಹೇಳಿದರೆ ಭಯಂಕರ ಮಳೆ. ಹೊರಗಡೆ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಕಾಲಿಡ್ಲಿಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಮಳೆ. ಇದು ನೆರೆ ಬೊಳ್ಳ ನೆರೆ ಎಲ್ಲ ಬಂದಿತ್ತು. ಯಾಕಂತ ಹೇಳಿದರೆ ಇಲ್ಲಿ ನಮಗೆ ಸ್ವಲ್ಪ ಬರ್ ತುಂಬ ನೀರು ನಿಲ್ತದೆ ಇಲ್ಲಿ. ಹಾಗೆ ಇಲ್ಲಿ ಎಲ್ಲ ನೋಡಿ ಗಿಡಗಳಿಗೆ ಅದು ನಾನು ಕಟ್ಟು ಮಾಡಿದ ನಂತರ, ಮಳೆ ಬಂದ ನಂತರ ಎಣಿಸಿದೆ ನಂದು ಗಿಡ ಈ ಸಲ ಸಹ ಹೋಯಿತು ಅಂತ ಎಣಿಸಿದ್ದೆ. ಬ ಮಾತ್ರ ಒಂದು ಸ್ವಲ್ಪ ಒಂದು ವಾರ ಮಳೆ ಬಂದ ನಂತರ ಒಂದು ಒಳ್ಳೆ ಬಿಸಿಲು, ಈ ಒಳ್ಳೆ ಬಿಸಿಲಲ್ಲಿ ಒಳ್ಳೆ ಒಂದು ಗಿಡ ಎಲ್ಲ ಚಂದ ಚಿಗುರಿ ನಿಂತಿದೆ ನೋಡಿ. ಹೀಗೆ ಈಗ ನಾನು ವಿಡಿಯೋ ಅಪ್ಲೋಡ್ ಮಾಡಿ ಹಾಕುವಾಗ ಸಹ ಒಳ್ಳೆ ಮಳೆ. ಇನ್ನು ನೋಡಬೇಕು ಗಿಡ ಹೇಗೆ ಆಗ್ತದೆ ಏನಾಗ್ತದೆ ಅಂತ ಗೊತ್ತಿಲ್ಲ. ಬಟ್ ಈಗ ತುಂಬ ನಾನು ವಿಡಿಯೋ ಮಾಡುವಾಗ ತುಂಬ ಚೆನ್ನಾಗಿತ್ತು. ಇದು ನೋಡಿ, ನಾನು ಹರಿವೆ ಸೊಪ್ಪೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ಈ ಹರಿವೆ ಸೊಪ್ಪು ಅಂತ ಹೇಳಿದರೆ ನಾನು ಅದರ ದಂಟಿನ ಬುಡದಿಂದ ಸ್ವಲ್ಪ ಮೇಲಿನಿಂದ ಕುಯ್ಯುವುದು. ಕುಯ್ದರೆ ನೋಡಿ, ಕೊಯ್ದಾದ್ಮೇಲೆ ಅದು ಗಿಡದಲ್ಲಿ ಹಾಗೆ ಗೆಲ್ಲುಗಳು ಬರ್ತಾ ಇರ್ತದೆ. ಅದನ್ನು ತೆಗೆದು ಪದಾರ್ಥ ಮಾಡ್ತೇನೆ ನಾನು. ಇದು ನೋಡಿ, ಒಂದು ಗಿಡದ ಪಾಟಿನಲ್ಲಿ ಉಂಟಲ್ಲ ನೀರು ನಿಂತಿದೆ. ನಾನು ಅಂದರೆ ತೆಗಿಲಿಕ್ಕೆ ಟ್ರೈ ಮಾಡಿದೆ, ಅದು ಹೋಗ್ತಾ ಇಲ್ಲ. ಇದು ಇನ್ನು ಇದನ್ನು ಎಲ್ಲ ತೆಗೆದು ರೀಪಾಟ್ ಮಾಡಬೇಕಷ್ಟೇ. ಗಿಡ ತುಂಬ ಹಾಳಾಗಿದೆ. ಇದು ಎರಡು ಮೂರು ಗಿಡ ಹಾಳಾಗಿದೆ ನೀರು ನಿಂತು ಎಲ್ಲ. ಅಂದರೆ ಅದು ಅದರ ವಾಪಸ್ ನೀ ಮಣ್ಣು ಎಲ್ಲ ತೆಗಿಬೇಕು. ತೆಗೆದ್ರೆ ಮಾತ್ರ, ಇಲ್ಲದಿದ್ದರೆ ಅದ್ರ ಮಣ್ಣು ವಾಸನೆ ಬರ್ತಾ ಇರ್ತದೆ. ಯಾಕಂತ ಹೇಳಿದರೆ ಅದು ಕೊಳ್ತಿರ್ತದೆ ಮಳ್ ಮಣ್ಣು. ಇಲ್ಲೆಲ್ಲ ಗಿಡ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ, ಖುಷಿ ಆಗ್ತದೆ ನೋಡುವಾಗ. ಇದೊಂದು ಹರಿವೆ ಸೊಪ್ಪು ನೋಡಿ. ಇದು ಈ ಗ್ರೋ ಬ್ಯಾಗ್ನಲ್ಲಿ ನೀರು ಹೋಗಲಿಕ್ಕೆ ಒಂದು ಹೋಲ್ ಇರ್ತದಲ್ಲ, ಆ ಹೋಲಲ್ಲಿ ಸಣ್ಣದೊಂದು ಹರಿವೆ ಸೊ ಹರಿವೆ ಗಿಡ ಆಗಿತ್ತು. ನಾನದು ದೊಡ್ಡದಾಗಲಿಕ್ಕಿಲ್ಲ ಅಂತ ಹಾಗೆ ಬಿಟ್ಟಿದ್ದೆ. ಇದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಚಂದ ಬಂದಿದೆ. ಈ ಹರಿವೆ ಸೊಪ್ಪಿನ ಇದು ತೋ ದಪ್ಪದ ದಂಟು ಉಂಟಲ್ಲ, ಈ ದಪ್ಪ ದಂಟನ್ನು ತೆಗೆದು ಉಂಟಲ್ಲ, ಇದು ಎಂತ ಹೆಸರು ಕಾಳು ಮೊಳಕೆ ಬರಿಸಿ ಸಾಂಬಾರು ಮಾಡಬೇಕು, ತುಂಬ ಸೂಪರ್ ಆಗ್ತದೆ. ಅಂದರೆ ನಮ್ಮ ಮನೆಯಲ್ಲಿ ಆದದ್ದಲ್ಲ, ಅದು ದಂಟದ್ರದ್ದಷ್ಟು ತುಂಬ ಟೇಸ್ಟ್ ಆಗಿರ್ತದೆ. ಇದು ನೋಡಿ, ಸಣ್ಣ ಸಣ್ಣ ಹರಿವೆ ಸೊಪ್ಪು ಈ ಪಾಟಲ್ಲಿ ತುಂಬ ಆಗಿತ್ತು. ಅಂದರೆ ನಾವು ಇದು ಬೀಜ ಹಾಕಿದ್ದು ಹಾಕುವುದಲ್ಲ, ಅದು ಮಣ್ಣಲ್ಲಿ ಇದ್ದದ್ದೇ ಒಂದು ಸ್ವಲ್ಪ ಬರುವುದು. ಬೀಜ ಹಾಕಿದ್ದು ಒಂದು ಚೂರು ಬರಲಿಲ್ಲ ನಂದು. ನಾನು ಕ್ರಯಕ್ಕೆ ತಂದು ಬೀಜ ಹಾಕಿದ್ದು, ಅದು ಒಂದೇ ಒಂದು ಹರಿವೆ ಗಿಡ ಬರಲಿಲ್ಲ. ಇದು ತನ್ನಷ್ಟಕ್ಕೆ ಆಗುವಂಥದ್ದು. ಇಲ್ಲಿ ನಮ್ಮದೆಲ್ಲ ಸ್ವಲ್ಪ ಕೆಲಸ ಆಗ್ತಾ ಉಂಟು. ಈ ಕಾರಣದಿಂದ ನನಗೆ ಸ್ವಲ್ಪ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆಲ್ಲ ಆಗ್ತಾ ಇರಲಿಲ್ಲ. ಇವತ್ತು ಸಹ ಅಪ್ಲೋಡ್ ಮಾಡುವಾಗ ಎಷ್ಟು ಸಲ ಹ್ಯಾಂಗ್ ಆಯಿತು ಅಂತಿಲ್ಲ, ನನಗೆ ಸಾಕಾಯಿತು. ಇದೊಂದು ಲಾಸ್ಟ್ ಮಾಡು, ಇದು ಟ್ರೈ ಮಾಡಿ ನೋಡುವ ಅಂತ ಹೇಳಿ ಕೂತ್ಕೊಂಡಿದ್ದೇನೆ ಈಗ. ಇಲ್ಲಿ ನೋಡಿ, ನಮ್ಮದೆಲ್ಲ ಕೆಲಸ ಆಗ್ತಾ ಉಂಟು. ನಾವು ಸ್ವಲ್ಪ ಈ ಲಾಸ್ಟ್ ಇದು ಈ ಟೈಮ್ ಆಗುವಾಗ ತುಂಬ ಬ್ಯುಸಿಯಾಗಿರ್ತೇವೆ. ಹಾಗೆ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡಲಿಕ್ಕೆ ಟೈಮ್ ಸಾಕು ಆಗೋದಿಲ್ಲ ನಮ್ಗೆ ನನಗೆ.
ಮತ್ತು ಇಲ್ಲಿ ನೋಡಿ ನಾನು ಇದು ಇದರದ್ದು ಬೆಂಡೆಕಾಯಿ ಬೀಜ ಹಾಕಿದ್ದೇವೆ ನಾವು. ಯಾಕೆ ಅಂತ ಹೇಳಿದರೆ ನಾವು ಇದು ಸ್ವಲ್ಪ ಬೀಜ ಕ್ರಯಕ್ಕೆ ತಂದು ಹಾಕಿದ್ದು, ಆದರೆ ಪ ನರ್ಸರಿಯವರು ಹೇಳಿದರು ಬರ್ತಾ ಇಲ್ಲ ಅಂತೆ ಅದು ಗಿಡ ಅಂತ ಹೇಳಿ. ಆದರೆ ಸಹ ಅವರು ಧರ್ಮಕ್ಕೆ ಕೊಟ್ಟರು, ಹಾಗೆ ಹಾಕಿದ್ದೆ, ಅದು ಒಂದೇ ಒಂದು ಗಿಡ ಸಹ ಬರಲಿಲ್ಲ. ಇದು ನಮ್ಮ ಮನೆಯಲ್ಲಿ ಒಂದು ಸ್ವಲ್ಪ ಕೋಡಿತ್ತು, ಆ ಕೋಡಲ್ಲಿ ನಾವು ಕೋಡಿನಿಂದ ತಂದು ಹಾಕಿದ್ದು, ಬಂದರೆ ಬರ್ತದೆ ಅಂತ ಹೇಳಿ. ತುಂಬ ಹಳೆಯ ಕೋಡು, ಆದರೆ ಚಂದ ಬಂದಿದೆ ಗಿಡ. ಇಲ್ಲಿ ನಾನು ನನ್ನ ತಂಗಿಯ ಮನೆಗೆ ಬಂದೆ, ಅವಳು ಮಶ್ರೂಮ್ ತಂದಿದ್ಲು, ಹಾಗೆ ಗೀ ರೋಸ್ಟ್ ಮಾಡುವ ಅಂತ ಹೇಳಿದ್ಲು. ಹಾಗೆ ಗೀ ರೋಸ್ಟ್ ಮಾಡಲಿಕ್ಕೆ ಅಂತ ಬಂದು ಮಾಡಿ ಕೊಟ್ಟು ಆಗಿ ಆಗಿತ್ತು. ನೋಡಿ ತುಂಬ ಚಂದ ಬಂದಿದೆ. ನಾನೇ ಸಾಂಬಾರೆಲ್ಲ ಇದು ಇದೆಲ್ಲ ಮೆಣಸು ಎಲ್ಲ ತೆ ಅರ್ದು ಮಾಡಿದ್ದು, ಹುಡಿ ಮ ತಂದದ್ದಲ್ಲ. ಅದು ಹುಡಿ ತಂದರೆ ನನಗೆ ಸ್ವಲ್ಪ ಎದೆ ಉರಿ ಬಂದಾಗೆ ಆಗ್ತದೆ ಖಾರದಲ್ಲಿ. ತುಂಬ ಚಂದ ಟೇಸ್ಟ್ ಆಗಿತ್ತು, ತುಂಬ ಟೇಸ್ಟ್ ಟೇಸ್ಟ್ ಬಂದಿತ್ತು. ಅಂದರೆ ನಾವು ಅರ್ದು ಮಾಡೋದ್ರಲ್ಲಿ ತುಂಬ ಟೇಸ್ಟ್ ಇರ್ತದೆ. ಇವ್ರದ್ದು ಅಡುಗೆ ಕೋಣೆಯನ್ನೆಲ್ಲ ನೋಡಿ ತುಂಬ ವಿಶಾಲ ಆಗಿರ್ತದೆ. ಹೀಗೆ ಇದ್ದರೆ ಅಡುಗೆ ಮಾಡಲಿಕ್ಕೆ ತುಂಬ ಖುಷಿ ಆಗ್ತದೆ. ತುಂಬ ಇಕ್ಕಟ್ಟಿಕ್ಕಟ್ಟಿದ್ದರೆ ಸ್ವಲ್ಪ ಕಷ್ಟ ಆಗ್ತದೆ, ಆದರೆ ನಮ್ಮದರಲ್ಲಿ ನಾವು ಖುಷಿ ಪಡಬೇಕು, ಬೇರೆ ಬೇರೆ ಎಂತಿಲ್ಲ. ನಂತರ ನಾನು ಅದರ ಸ್ವಲ್ಪ ದಿನದ ನಂತರ ನಾನು ಇವರ ಅಜ್ಜಿ ಮನೆಗೆ ಬಂದೆ. ಮಳೆ ಈ ಸ ಇದು ಈ ಸಲ ನಾನೀಗ ಅಪ್ಲೋಡ್ ಮಾಡುವಾಗ ಮಳೆ ಅಂದರೆ ಮಳೆ. ನೋಡಿ, ಇದು ಅವರ ಅಜ್ಜಿ ಮನೆಯ ಸುತ್ತಮುತ್ತ ಇರುವಂಥ ಜಾಗ, ತುಂಬ ನೇಚರ್ ತುಂಬ ಚೆನ್ನಾಗಿದೆ. ಇನ್ನು ನಾನು ಇದರ ಕಂಟಿನ್ಯೂಯೇಷನ್ ವ್ಲಾಗನ್ನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೇನೆ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ ನಾವು. ಬಾಯ್. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ ನೇಚರ್ ತುಂಬ ಚೆನ್ನಾಗಿದೆ ನೋಡಿ. ತುಂಬ ಉಂಟು, ತುಂಬ ಹೋಗ್ಲಿಕ್ಕುಂಟು. ಆಯಿತು, ಹಾಗಾದರೆ ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ.